ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ನಿಮ್ಮನ್ನು ಬಿಟ್ಟು ಹೋಗಿರೋ ಪ್ರೀತಿಯ ಜನ, ಬಾರದ ಲೋಕಕ್ಕೆ ಹೋಗಿರೋ, ಓಕೆ, ಅವರು ನಿಮ್ಮ ಕನಸಲ್ಲಿ ಬರ್ತಾ ಇಲ್ಲ. ಮೊದಲು ಬರ್ತಿದ್ರು, ಇವಾಗ ಬರ್ತಾ ಇಲ್ಲ. ಆಮೇಲೆ ಕನಸಲ್ಲಿ ಬರೋದೇ ಇಲ್ಲ. ಮೊದಲಾಗಲಿ ಇವಾಗಲಿ ಕನಸಲ್ಲಿ ಬರೋದೇ ಇಲ್ಲ. ಇದ್ರ ಹಿಂದೆ ಕಾರಣ ಇದೆ. ಏನು ಕಾರಣ ಕನಸಲ್ಲಿ ಯಾಕೆ ಬರೋದಿಲ್ಲ ಅವರು ಅಂದರೆ, ಒಂದು, ನೀವು ಅವರನ್ನು ನಿಮ್ಮ ಮೈಂಡಲ್ಲಿ ಪೂರ್ತಿಯಾಗಿ ತುಂಬ್ಕೊಂಡಿರ್ತೀರ. ಓಕೆ, ನಿಮ್ಮ ಮೈಂಡಲ್ಲಿ ಅಂದರೆ ಯಾವಾಗಲೂ ಅವ್ರದ್ದೇ ಚಿಂತೆ, ಅವ್ರದ್ದೇ ಚಿಂತೆಯಲ್ಲಿ ದುಃಖದಲ್ಲಿ ನಿಮ್ಮ ಮನಸ್ಸು ನಿಮ್ಮ ಮೈಂಡು ಪೂರ್ತಿ ಏನಾಗುತ್ತೆ, ಕ್ಲೋಸ್ ಇರುತ್ತೆ, ತುಂಬಿ ಹೋಗಿರುತ್ತೆ. ಅದಕ್ಕೋಸ್ಕರ ಅವ್ರಿಗೆ ಕನಸಲ್ಲಿ ಬರೋಕ್ಕಾಗಲ್ಲ. ಇದು ನಾನು ಫಸ್ಟ್ ವೀಡಿಯೋನಲ್ಲಿ ಹೇಳಿದ್ದೆ ಅಲ್ವಾ. ಇನ್ನೊಂದು ಕಾರಣ ಏನಂದರೆ, ಅವರು ಕನಸಲ್ಲಿ ಬರದೇ ಇರೋದಕ್ಕೆ ಕಾರಣ, ಎರಡೂ ಕಡೆ ಪ್ರೀತಿ ಇರಬೇಕು. ನಿಮ್ಮನ್ನು ಬಿಟ್ಟು ಹೋಗಿರೋ ಆ ಆತ್ಮ ನಿಮ್ಮ ಮೇಲೆ ಪ್ರೀತಿ ಮಾಡಬೇಕು, ಆಮೇಲೆ ನೀವು ಅವರ ಕಡೆ ಪ್ರೀತಿ, ಈ ಎರಡೂ ಕಡೆ ಒಂದು ಪ್ರೀತಿ ಇದ್ದಾಗ, ಒಂದು ಪ್ರೇಮ ಇದ್ದಾಗ ಅವರು ಕನಸಲ್ಲಿ ಬರೋದಕ್ಕೆ ಸಾಧ್ಯ ಆಗುತ್ತೆ. ಓಕೆ, ಒಂದೇ ಕಡೆ ಪ್ರೀತಿ ಇದ್ದರೆ ಅವರು ಕನಸಲ್ಲಿ ಬರೋದಕ್ಕೆ ಸಾಧ್ಯ ಆಗಲ್ಲ. ಓಕೆ, ಒಂದು ಅವ್ರು ನಿಮ್ಮನ್ನು ಪ್ರೀತಿ ಮಾಡ್ತಾರೆ, ನೀವು ಅವ್ರನ್ನ ಪ್ರೀತಿ ಮಾಡಲ್ಲ ಅಂದರೆ ಕನಸಲ್ಲಿ ಬರಲ್ಲ. ನೀವು ಅವ್ರನ್ನ ಪ್ರೀತಿ ಮಾಡ್ತೀರಿ, ಅವ್ರು ನಿಮ್ಮನ್ನು ಪ್ರೀತಿ ಮಾಡಲ್ಲ ಅಂದರೆ ಅವಾಗಲೂ ಅವರು ಕನಸಲ್ಲಿ ಬರೋಕ್ಕಾಗಲ್ಲ. ಓಕೆ, ಇದು ಒಂದು ಕಾರಣ. ಇನ್ನೂ ಒಂದು ಕಾರಣ, ನಾವು ಅವರನ್ನ ಕರಿಬೇಕು, ಕನಸಲ್ಲಿ ಬಾ ಅಂತ ಕರಿಬೇಕು. ಇವಾಗ ನೋಡಿ, ನನಗೆ 4-5 ಏಂಜಲ್ಸ್ಗಳು ಕನೆಕ್ಟಲ್ಲಿದ್ದಾರೆ. ಓಕೆ, ಸ್ಪಿರಿಟ್ ಗೈಡ್ ನನಗೆ ಕನೆಕ್ಟಲ್ಲಿದ್ದಾರೆ. ನಮ್ಮ ತಂದೆ ನನ್ನನ್ನು ಬಿಟ್ಟು ಹೋಗಿರೋ ಅವರು, ನನ್ನ ತಂದೆಯವರು ನನಗೆ ಕನೆಕ್ಟಲ್ಲಿದ್ದಾರೆ. ಅವರನ್ನ ನಾವು ಇವಾಗ ಏಂಜಲ್ ನನ್ನ ಕನೆಕ್ಟಲ್ಲಿದ್ದಾರೆ ಅಂದರೆ ನಾನು ಏಂಜಲ್ನ ಕರಿತೀನಿ, ಇನ್ವೋಕ್ ಮಾಡ್ತೀನಿ. ಓಕೆ, ಆಗ ಏಂಜಲ್ ನನಗೆ ನಾನು ಏನು ಬೇಕು, ನನ್ನ ಕೆಲಸ ಏನು ಆ ಏಂಜಲ್ಗೆ ಹೇಳ್ತೀನಿ, ಆ ಏಂಜಲ್ ನನಗೆ ಕೆಲಸ ಮಾಡಿಕೊಡ್ತಾರೆ. ಓಕೆ, ಹಾಗೆಯೇ ಸ್ಪಿರಿಟ್ ಗೈಡ್ಗೂ ಕೂಡ ನಾವು ಕರಿತೀವಿ. ನಮ್ಮ ಜೊತೆ ಅವರು ಕಾಂಟ್ಯಾಕ್ಟಲ್ಲಿ ಅವ್ರ ಕಾಂಟ್ಯಾಕ್ಟಲ್ಲಿ ನಾವು ಇರಬೇಕು ಅಂದರೆ, ಹಾಂ ನಮಗೆ ಇದನ್ನು ಮಾಡಿ, ನಾನಿವಾಗ ತೊಂದರೆಯಲ್ಲಿದ್ದೀನಿ, ನನಗೆ ಅದನ್ನು ಆ ತೊಂದರೆನ ಬಗೆಹರಿಸಿ ಈ ಥರ ಹೇಳೋದಲ್ಲ, ಒಂದು ಪ್ರಾರ್ಥನೆ ಮುಖಾಂತರ ನೀವು ಅವ್ರನ್ನ ಕರಿಬೇಕಾಗತ್ತೆ. ಆವಾಗಲೇ ಅವರು ಬರೋದಕ್ಕೆ ಸಾಧ್ಯ. ಹಾಗೆಯೇ ನೀವು ಕೂಡ ಒಂದು ಪ್ರಾರ್ಥನೆ ಮೂಲಕ ಅವರಿಗೆ ನನ್ನ ಕನಸಲ್ಲಿ ಬಾ ಅಂತ ನಾನು ಹೇಳಿದ್ದೀನಿ, ಲೆಟ್ರ್ ಬರೀರಿ ಅಂತ ಹೇಳಿದ್ದೀನಿ. ಅದನ್ನು ಒಂದು ಟೆಕ್ನಿಕ್ ನೀವು ಮಾಡಬೇಕು ಕನಸಲ್ಲಿ ಬರೋದಕ್ಕೆ. ಓಕೆ, ಹಾಗೆ ಮಾಡಿದ್ರೂ ಕೂಡ ಅವರು ಕನಸಲ್ಲಿ ಬರ್ತಾರೆ. ಲೆಟ್ರ್ ಬರೆದು ನಿಮ್ಮ ದಿಮ್ ಕೆಳಗಡೆ ಇಟ್ಕೊಳ್ಳೋದು ಅದನ್ನು ಹೇಳಿದ್ದೀನಲ್ವ, ಆ ಥರನೂ ಮಾಡಬೇಕು. ನೀವು ಆ ಥರ ಮಾಡದೇ ಇದ್ದಾಗ ಕನಸಲ್ಲಿ ಬರೋಕ್ಕೆ ಸಾಧ್ಯ ಆಗಲ್ಲ. ಅವ್ರು ಕನಸಲ್ಲಿ ಬರ್ತಾಯಿಲ್ಲ, ಕನಸಲ್ಲಿ ಬರ್ತಾಯಿಲ್ಲ, ಬರೀ ಇದನ್ನೇ ನೀವು ಹೇಳ್ತೀರಾ, ಆದರೆ ಕನಸಲ್ಲಿ ಯಾಕೆ ಬರ್ತಾಯಿಲ್ಲ, ಕಾರಣ ಇವಿರುತ್ತೆ. ಓಕೆ, ಇವಾಗ ಅಲಗ್ ಅಲಗ್ ಬೇರೆ ಬೇರೆ ಏಂಜಲ್ಗಳಿದ್ದಾರೆ. ಏಂಜಲ್ಗೆ ನಾವು ಏಂಜಲ್ ನಮ್ಮದು ನೋಡಿ ಈ ಥರ ಈ ಥರ ಸಮಸ್ಯೆ ಇದೆ, ಅದನ್ನು ಬಗೆಹರಿಸಿ ಅಂತ ಹೇಳ್ತೀವಿ. ಅವ್ರು ಬಗೆಹರಿಸ್ತಾರಾ? ಬಗೆಹರಿಸಲ್ಲ. ಅವರನ್ನ ನಾವು ಒಂದು ಪದ್ಧತಿ ಇರುತ್ತೆ, ಏಂಜಲ್ನ ಕರೆಯೋ ಪದ್ಧತಿ ಇರುತ್ತೆ. ಓಕೆ, ಆ ಥರ ಎಲ್ಲ ಏಂಜಲ್ಗೆ ಏನು ಇಷ್ಟ ನಾವು ಅದನ್ನು ಮಾಡ್ತೀವಿ. ಯಾವ ಏಂಜಲ್ಗೆ ಯಾವ ಥರದ ಪ್ರೇಯರ್ ಇಷ್ಟ ಆಗುತ್ತೆ ಆ ಥರ ಪ್ರೇಯರ್ ಮಾಡಿ ಆ ಏಂಜಲ್ಗೆ ಕರಿತೀವಿ. ಇವಾಗ ಒಂದೇ ಏಂಜಲ್ ಎಲ್ಲ ಕೆಲಸ ಮಾಡಲ್ಲ. ಒಂದು ಏಂಜಲ್ ಏನು ಮಾಡುತ್ತೆ, ರಿಲೇಷನ್ಶಿಪ್ಪಲ್ಲಿ ಏನಾದರೂ ಜಗಳ ಮಾಡ್ತಾಯಿದ್ರೆ ಅದನ್ನು ಸರಿಪಡಿಸುತ್ತೆ. ಇನ್ನೊಂದು ಏಂಜಲ್ ಏನು ಮಾಡುತ್ತೆ, ತಾಯಿ ಥರ ನಮ್ಮನ್ನು ಪ್ರೀತಿ ಮಾಡುತ್ತೆ. ಅಲ್ಲಿ ಮನಿ ಪ್ರಾಬ್ಲಮ್ ಇದ್ದರೆ, ದುಡ್ಡು ಇಲ್ಲದೆ ಇದ್ದರೆ, ಜೀವನದಲ್ಲಿ ಕಷ್ಟ ನಡೀತಾ ಇದೆ, ಆ ಥರ ಏನಾರ ಇದ್ದರೆ ಅದನ್ನು ಬೇರೆ ಏಂಜಲ್ ಮಾಡುತ್ತೆ ಅಲ್ವಾ? ನಾವು ಎಲ್ಲ ಕೆಲಸನೂ ಒಂದೇ ಏಂಜಲ್ಗೆ ಹಾಕಿಬಿಟ್ಟು ಕರೆದ್ರೆ ಅಲ್ಲ, ಬೇರೆ ಬೇರೆ ಏಂಜಲ್ಗಳ ಕೆಲಸ ಬೇರೆ ಬೇರೆ ಇರುತ್ತೆ. ಓಕೆ, ಇವಾಗ ನಿಮಗೆ ಮೈಂಡಲ್ಲಿ ಒಂದು ಕ್ವಶನ್ ಬರ್ತಾ ಇದೆ, ನಾವು ಏಂಜಲ್ನ ಕರೆಸಿ ಕೆಲಸ ಮಾಡಿಸ್ಕೋಬೋದಲ್ವ? ಮಾಡಿಸ್ಕೋಬೋದು. ಆ ಏಂಜಲ್ ಥೆರಪಿ ಕೋರ್ಸ್ ಇರುತ್ತೆ. ಓಕೆ, ಅದನ್ನು ನಾನು ಕೋರ್ಸ್ನು ಹೇಳ್ತೀನಿ. ಇವಾಗ ಅವರ ರೀಡಿಂಗ್ ಕೋರ್ಸ್ ಮುಗಿದ ಮೇಲೆ ಏಂಜಲ್ ಕೋರ್ಸ್ ನಾನು ಹೇಳ್ತೀನಿ. ಆವಾಗ ನೀವು ಬೇಕಿದ್ದರೆ ಏಂಜಲ್ ಕೋರ್ಸ್ ಮಾಡ್ಬೋದು. ಇದು ತುಂಬ ಒಳ್ಳೆಯದು. ನಿಮ್ಮ ಸ್ಪಿರಿಟ್ ಗೈಡ್ ಯಾರು, ಬರ್ತ್ ನಿಮ್ಮ ಹುಟ್ಟುತ್ತಾನೆ ನಿಮ್ಮ ಜೊತೆ ಬಂದಿರ್ತಾರಲ್ಲ ಅವ್ರು ಯಾರು, ಆಮೇಲೆ ನಿಮ್ಮ ಯಾರು ಏಂಜಲ್, ನಿಮಗೆ ಅಂತ ಒಂದು ಏಂಜಲ್ ಇರ್ತಾರೆ, ಅವ್ರು ಯಾರು, ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ಏಂಜಲ್ ಕಡೆಯಿಂದ ನಾವು ಯಾವ ರೀತಿ ಕೆಲಸ ಮಾಡ್ಕೋಬೇಕು ಎಲ್ಲನೂ ಅದರಲ್ಲಿ ಏಂಜಲ್ ಥೆರಪಿ ಕೋರ್ಸಲ್ಲಿ ಎಲ್ಲನೂ ಸಿಗುತ್ತೆ. ಇವಾಗ ನನಗೆ ಕನೆಕ್ಟ್ ಆಗಿರೋ ಏಂಜಲ್ ಹೆಸರು ನಾನು ನಿಮ್ಗೆ ಹೇಳಲ್ಲ, ಅದು ಒಂದು ಸೀಕ್ರೆಟ್ ಇರುತ್ತೆ. ನಾನು ಹೇಳಿಬಿಟ್ರೆ, ನನಗೆ ಕನೆಕ್ಟ್ ಇರೋ ಏಂಜಲ್ ಹೆಸರು ನಿಮ್ಗೆ ಹೇಳಿಬಿಟ್ರೆ ಆ ಏಂಜಲ್ ನನಗೋಸ್ಕರ ಕೆಲಸ ಮಾಡಲ್ಲ. ಓಕೆ, ಯಾಕೆ ಮಾಡಲ್ಲ? ನೀವು ಕೂಡ ನೋಡಿ, ಒಂದೊಂದು ಕನಸು ಬೀಳುತ್ತೆ ನಮಗೆ. ಆ ಕನಸು ಬಿದ್ದಾಗ ಆ ಕನಸನ್ನು ನಾವು ಯಾರ ಮುಂದಾದರೂ ಹೇಳಿದ್ರೆ ಅಲ್ಲಿ ಕೆಲಸ ಆಗಲ್ಲ, ಒಂದು ಒಳ್ಳೇದಾಗೋದಿರುತ್ತೆ, ಆಗ ಒಂದು ಕನಸು ಬಿದ್ದಿರುತ್ತೆ.
ಆ ಕನಸನ್ನು ನಾವು ಒಬ್ಬರು ಇಬ್ಬರು ಮುಂದೆ ಹೇಳಿಬಿಟ್ರೆ, ಶೇರ್ ಮಾಡ್ಕೊಂಬಿಟ್ರೆ ಆ ಒಳ್ಳೇದಾಗೋದು ನಿಂತು ಹೋಗುತ್ತೆ. ಅದೇ ಥರನೇ ನಾವು ಏಂಜಲ್ಗೆ ಕನೆಕ್ಟ್ ಆಗಿಬಿಟ್ಟು ಒಂದು ಏಂಜಲ್ ಅಥವಾ 4-5 ಏಂಜಲ್ನ ನಾವು ಕನೆಕ್ಟ್ ಮಾಡ್ಕೋಬೇಕಾಗತ್ತೆ ಬೇರೆ ಬೇರೆ ಕೆಲಸಗಳಿಗೆ. ಕನೆಕ್ಟ್ ಆಗ್ತಾರೆ ಅವರು ಏಂಜಲ್ಗಳು. ಓಕೆ, ಕನೆಕ್ಟ್ ಆಗೋ ಥರ ನಾವು ಮಾಡಿಕೊಡ್ತೀವಿ ನಿಮಗೆ. ಕನೆಕ್ಟ್ ಆದಮೇಲೆ ನೀವು ಯಾರ ಮುಂದೆನೂ ಶೇರ್ ಮಾಡಬಾರ್ದು, ನನಗೆ ಈ ಏಂಜಲ್ ಕನೆಕ್ಟ್ ಆಗಿದ್ದಾರೆ ಆ ಥರ. ಓಕೆ, ಆಮೇಲೆ ಒಂದೇ ಏಂಜಲ್, ನಾನು ಕನೆಕ್ಟ್ ಆಗಿರೋ ಒಂದು ಏಂಜಲ್ ಇದೆ, ಅದು 4-5 ಕೆಲಸ ಮಾಡುತ್ತೆ. ಅದಕ್ಕೋಸ್ಕರ ನಾನು ಆ ಏಂಜಲ್ನ ಆರಿಸ್ಕೊಂಡಿರೋದು. 4-5 ಕೆಲಸ ಒಂದೇ ಏಂಜಲ್ ಮಾಡಿಕೊಡ್ತಾ ಇದೆ ಅಲ್ವಾ? ಬೇರೆ ಬೇರೆ ಏಂಜಲ್ಗೆ ಯಾಕೆ ನಾನು ಕರಿಬೇಕು, ಇನ್ವೋಕ್ ಯಾಕೆ ಮಾಡಬೇಕು ನಾನು? ಆ ಥರ ನಾವು ನಮ್ಮ ಮೈಂಡನ್ನ ಸ್ವಲ್ಪ ಓಡಿಸ್ಬಿಟ್ಟು ಯಾವ ಏಂಜಲ್ ಯಾವ ಕೆಲಸ ಮಾಡುತ್ತೆ ಅಂತ ನೋಡಿಬಿಟ್ಟು ಆ ಏಂಜಲ್ಗೆ ನಾವು ಕನೆಕ್ಟ್ ಆಗಬೇಕಾಗತ್ತೆ ಅಲ್ವಾ? ಇವಾಗ ಕೈಯಲ್ಲಿ ಬ್ರಾಸ್ಲೆಟ್ ಎಲ್ಲ ಹಾಕೋತಾರಲ್ವ, ಕಲ್ಲಿನ ಬ್ರಾಸ್ಲೆಟ್ ಹಾಕೋತಾರೆ ಕಲರ್ ಕಲರ್. ಅದಕ್ಕೆ ಒಂದೊಂದು ಕಲರ್ಗೆ ಒಂದೊಂದು ಅರ್ಥ ಇರುತ್ತೆ. ಒಂದೊಂದು ಏಂಜಲ್ದು ಒಂದೊಂದು ಕಲರ್ ಕಲ್ಲಿನ ಬ್ರಾಸ್ಲೆಟ್ ಇರುತ್ತೆ. ಅದನ್ನು ನೀವು ಹಾಕ್ಕೊಂಡ್ರೆ, ಆ ಬ್ರಾಸ್ಲೆಟ್ ಹಾಕ್ಕೊಂಡ್ರೆ ಅಲ್ಲಿ ಯಾವ ಸಮಸ್ಯೆ ಇರುತ್ತಲ್ಲ ಆ ಸಮಸ್ಯೆ ಬಗೆಹರಿತಾ ಹೋಗುತ್ತೆ. ಅದಕ್ಕೆ ಚಾರ್ಜ್ನೂ ಮಾಡಬೇಕಾಗತ್ತೆ ಆ ಬ್ರಾಸ್ಲೆಟ್ಗೆ. ಡೈಲಿ ಚಾರ್ಜ್ ಮಾಡೋದಿರುತ್ತೆ, ಅದನ್ನು ಚಾರ್ಜ್ ಮಾಡಿ ಮಾಡಿ ಹಾಕ್ಕೋಬೇಕು. ಆ ಥರ ಇರುತ್ತೆ. ಇವಾಗ ನೀವು ಕೂಡ ನಿಮ್ಮವರು ಕನ್ಸಲ್ಲಿ ಬರ್ತಾ ಇಲ್ಲ, ಅದಕ್ಕೆ ನೀವೇನು ಮಾಡಬೇಕು? ಅವ್ರಿಗೆ ಒಂದು ಪ್ರೇಯರ್ ಮಾಡಿ ಕನ್ಸಲ್ಲಿ ಕರಿಬೇಕು. ಇನ್ನೊಂದು ಕನ್ಸಲ್ಲಿ ಅವ್ರು ಬರಬೇಕು ಅಂದರೆ ಎರಡೂ ಕಡೆ ಪ್ರೀತಿ ಇದ್ದಾಗ ಮಾತ್ರ ಅವ್ರು ನಿಮ್ಮ ಕನ್ಸಲ್ಲಿ ಬರೋದಕ್ಕೆ ಸಾಧ್ಯ. ಓಕೆ, ಸರಿ, ಕನ್ಸಲ್ಲಿ ಯಾಕೆ ಬರೋದಿಲ್ಲ ಇದು ಅಂತೂ ನೀವು ತಿಳ್ಕೊಂಡ್ರಿ. ಇನ್ನು ಒಂದು ಸ್ವಲ್ಪ ವೀಡಿಯೋ ಜಾಸ್ತಿ ಆಗುತ್ತೆ ಅಂತ ಅನ್ಕೋತೀನಿ. ಇವಾಗ ನಾನು ಅವರ ರೀಡಿಂಗ್ ಕ್ಲಾಸ್ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾವಾಗ? ಪಿತೃಪಕ್ಷ ಮುಗಿದಾದ್ಮೇಲೆ. ಇನ್ನೂ ಯಾರಾದರೂ ಇದ್ದರೆ ಇದರಲ್ಲಿ ಜಾಯಿನ್ ಆಗಿ. ಇದು ನಿಮ್ಮ ಒಳ್ಳೆಯದಕ್ಕೇ ನಾನು ಹೇಳ್ತಾ ಇರೋದು. ಇಷ್ಟು ಕಮ್ಮಿ ದುಡ್ಡಲ್ಲಿ ಯಾರೂ ಕ್ಲಾಸ್ ಕೊಡಲ್ಲ, ಇದನ್ನು ನಾನು ಕೊಡ್ತಾ ಇದ್ದೀನಿ. ಏಂಜಲ್ ನಂಬರ್ಸ್ 111, 222 ಈ ಥರ ನೀವು ಕಾಂಟ್ಯಾಕ್ಟ್ ಆದರೆ ನಾನು ಹೇಳ್ತೀನಿ. ಕಮ್ಮಿ ದುಡ್ಡಲ್ಲಿ ನೀವು ಆ್ಯಡ್ ಆಗಿ. ಯಾಕಂದರೆ ಜೀವನದಲ್ಲಿ ನೋಡಿ, ಜಾಸ್ತಿ ಹೆಣ್ಮಕ್ಳು, ಮದುವೆ ಆಗಿರೋ ಹೆಣ್ಮಕ್ಳು, ಮಕ್ಕಳಾಗಿರೋರು ಇರ್ತಾರಲ್ವ, ಅವರು ತುಂಬ ಡಿಪ್ರೆಷನಲ್ಲಿ ಹೋಗ್ತಾ ಇದ್ದಾರೆ. ಒಳಗೊಳಗೇನೆ ಅವರ ಗಂಡಂದರು ಅವ್ರಿಗೆ ಮೋಸ ಮಾಡ್ತಾ ಇರ್ತಾರಲ್ಲ, ಅವ್ರು ನನಗೆ ಹೇಳ್ತಾರೆ, ನನ್ನ ಗಂಡ ಪರಸ್ತ್ರೀನ ನೋಡ್ತಾರೆ, ನನ್ನ ಗಂಡ ಬೇರೆ ಅವ್ರ ಜೊತೆ ಸಂಬಂಧ ಇಟ್ಕೊಂಡಿದ್ದಾರೆ, ಆ ಥರ ಎಲ್ಲ ಹೇಳ್ತಾ ಇರ್ತಾರೆ. ನೋಡಿ, ನೀವು ಯಾರ್ಯಾರು ಹುಟ್ಟಿದ್ದೀರಾ ಅವರು ಒಂದಿನ ಸಾಯಲೇಬೇಕು. ಓಕೆ, ನಿಮಗೆ ಇದು ಹೇಳೋದು ಸ್ವಲ್ಪ ವಿಚಿತ್ರ ಅನ್ನಿಸ್ಬೋದು, ಇದು ಅಂತೂ ಸತ್ಯ. ಎಲ್ಲರೂ ನಾವು ಒಂದಿನ ಸಾಯಲೇಬೇಕು. ಇವಾಗ ನಿಮ್ಮ ಗಂಡ ಆಗಿ ಬಂದಿದ್ದಾರೆ, ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ, ಅದು ಅವನು ಮುಂದೆ ಇರೋನು ಏನು ತಪ್ಪು ಮಾಡ್ತಾ ಇದ್ದಾನೆ ಅದು ಅವನ ಪ್ರಾಬ್ಲಮ್ ಅದು ಅಲ್ವಾ? ಅವನಿಗೆ ನೀವು ಹೇಳಿ ಈ ಥರ ತಪ್ಪು ಮಾಡಬೇಡ, ಮೋಸ ಮಾಡಬೇಡ ಅಂತ ಹೇಳಿ ಅವ್ನು ಕೇಳದೆ ಇದ್ದಾಗ ನೀವೇನು ಮಾಡಬೇಕು?
ಒಂದು ವೇಳೆ ಅದು ನಿಮ್ಮ ಕರ್ಮನೂ ಆಗಿರುತ್ತೆ. ಓಕೆ, ಹಿಂದಿನ ಜನ್ಮದ ಕರ್ಮ, ನೀವೇನೋ ಹಿಂದಿನ ಜನ್ಮದಲ್ಲಿ ಅವನಿಗೆ ಮೋಸ ಮಾಡಿರ್ತೀರ, ಅದಕ್ಕೆ ಅವನು ಈ ಜನ್ಮದಲ್ಲಿ ಬಂದು ನಿಮಗೆ ಮೋಸ ಮಾಡ್ತಾನೆ. ಅದನ್ನು cord cutting, root cause cutting ಮಾಡ್ಕೋಬೇಕಾಗತ್ತೆ ನೀವು, ಅಲ್ವಾ? ನಿಮ್ಮ ಯಜಮಾನ ಸರಿ ಹೋಗಬೇಕು ಅಂದರೆ ಒಂದು ಸೆಸೆಂಟ್ ತೊಗೊಂಡು ನಿಮ್ಮದು ತಪ್ಪಿದೆಯಾ ಅಥವಾ ಅವನ ತಪ್ಪಿದೆಯಾ ಅದನ್ನು ನೋಡಬೇಕಾಗತ್ತೆ. ಅವ್ನು ಸರಿಪಡಿಸ್ಬೇಕು ಅಂದರೆ ಅದಕ್ಕೂ ನಮ್ಮ ಹತ್ರ ಸಲಹೆ ಇದೆ. ಓಕೆ, ನೀವು ಬಂದಿರೋದು ನಿಮ್ಮ ಆತ್ಮ ಬೆಳೆಸೋದಕ್ಕೆ ಅಲ್ವಾ? ಇವಾಗ ನಿಮ್ಮ ಆತ್ಮನ ರಕ್ಷಣೆ ಮಾಡ್ಕೋಬೇಕು ಅಂದರೆ ಏನು ಮಾಡಬೇಕು? ಅವರ ರೀಡಿಂಗ್ ವರ್ಕ್ಶಾಪ್ಗೆ ಜಾಯ್ನ್ ಆಗಬೇಕು. ನಿಮ್ಮ ಆತ್ಮನ ಆಮೇಲೆ ನಿಮ್ಮ ಶರೀರ, ಅದು ಎರಡನ್ನೂ ರಕ್ಷಣೆ ಮಾಡುತ್ತೆ ಇದು ಆಭಾಮಂಡಲ ಅವರ, ಅಲ್ವಾ? ಇವಾಗ ಎಷ್ಟೊಂದು ಜನ ಫೋನ್ ಮಾಡಿಬಿಟ್ಟು ನನಗೆ ಅವ್ರದ್ದು ಪ್ರಾಬ್ಲಮ್ ಎಲ್ಲ ಹೇಳ್ತಾರೆ. ಹೇಳಿದಾಗ ಅವರ ಒಂದು ಎನರ್ಜಿ ನನಗೆ ಅಟ್ಯಾಕ್ ಆಗುತ್ತೆ. ಅಟ್ಯಾಕ್ ಆದಾಗ ನನ್ನ ಎನರ್ಜಿ ಲೋ ಆಗಿಬಿಡುತ್ತೆ. ಓಕೆ, ಆ ಲೋ ಆದಾಗ ಆ ಎನರ್ಜಿನ ಹೈ ಹೇಗೆ ಮಾಡೋದು, ಅವರ ಕ್ಲೀನಿಂಗ್ ಮಾಡೋದು, ಓಕೆ, ಅವರ ರೀಡಿಂಗ್ ವರ್ಕ್ಶಾಪ್ ಇದೆಯಲ್ಲ ಅದ್ರ ಬಗ್ಗೆನೇ ನಾನು ಇವಾಗ ನಿಮ್ಗೆ ಅಲ್ಲಿ ವರ್ಕ್ಶಾಪಲ್ಲಿ ಹೇಳೋದು. ಇವಾಗ ನನ್ನ ಎನರ್ಜಿ ಲೋ ಆದಾಗ ನಾನು ನೋಡಿ, ನಾನು ಎಷ್ಟು ಜನ ನನಗೆ ಫೋನ್ ಮಾಡ್ತಾರೆ, ಎಲ್ಲ ಜನರ ಜೊತೆ ಮಾತಾಡ್ತೀನಿ, ಎಲ್ಲ ಜನರದ್ದು ಪ್ರಾಬ್ಲಮ್ನ ಕೇಳ್ತೀನಿ. ಓಕೆ, ಎಲ್ಲ ಜನ ಅಳ್ತಾರೆ, ಅವೆಲ್ಲ ಕೇಳಿಬಿಟ್ಟು ನನಗೆ ಫುಲ್ ಎನರ್ಜಿ ಲೋ ಆಗಿಬಿಟ್ಟಿರುತ್ತೆ. ಅದನ್ನು ನಾನು ನನ್ನ ಎನರ್ಜಿನ ಹೈ ಮಾಡ್ಕೋತೀನಿ, ನನ್ನ ಅವರ ಕ್ಲೀನಿಂಗ್ ಮಾಡಿಕೊಂಡು, ಅಲ್ವಾ? ಇಲ್ಲ ಅಂದರೆ ನನಗೆ ಇವತ್ತು ಇಷ್ಟೊಂದೆಲ್ಲ ಮಾಡೋಕ್ಕಾಗ್ತಾ ಇರಲಿಲ್ಲ. ಇಷ್ಟೊಂದು ವೀಡಿಯೋ ಹಾಕೋದಾಗಲಿ ನಿಮಗೆಲ್ಲ ಹೇಳೋದು ಎಲ್ಲ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ನನ್ನ ಮನೆ ಸಂಸಾರ ನೋಡ್ಕೊಳ್ಳೋದು ಇಷ್ಟೆಲ್ಲ ಮಾಡೋಕ್ಕಾಗತ್ತಾ? ನಮ್ಮ ಎನರ್ಜಿ ಲೋ ಆದರೆ ಮಾಡೋಕ್ಕಾಗುತ್ತಾ? ಆಗಲ್ಲ ಅಲ್ವಾ? ಅದಕ್ಕೆ ಆ ಥರ ನಮ್ಮ ಅವರಾನ ಶುದ್ಧಿ ಮಾಡ್ಕೋಬೇಕು. ಅದನ್ನು ಒಂದೇ ಸತಿ ಶುದ್ಧಿ ಮಾಡ್ಕೊಳ್ಳೋದಿರಲ್ಲ, ಅದನ್ನು ಒಂದು ವಾರಕ್ಕೆ ಒಂದು ಸತಿನಾದರೂ ನೀವು ಶುದ್ಧಿ ಮಾಡ್ತಾನೇ ಇರಬೇಕು. ಇವಾಗ ಚಿಕ್ಕ ಮಗು ಹೊರಗಡೆ ಹೋಗಿ ಬಂದರೆ ಅದು ಅಳ್ತಾ ಇರುತ್ತೆ, ಜೋರು ಜೋರಾಗಿ ಅಳೋದಕ್ಕೆ ಶುರು, ದೃಷ್ಟಿಯಾಗಿರುತ್ತೆ. ಅದಕ್ಕೆ ನಾವು ಚಿಕ್ಕ ಮಗುನ ದೃಷ್ಟಿ ತೆಗೆದ ಮೇಲೆ ಶಾಂತವಾಗುತ್ತಲ್ವ, ಅದೇ ರೀತಿ ಇದು ಅವರ ಕ್ಲೀನಿಂಗ್ ಅಂದ್ರೇ ಅದೇ ಕ್ಲಾಸು. ಇದು ತುಂಬ ಮುಖ್ಯ. ಇದು ಎಲ್ಲ ಹೆಣ್ಮಕ್ಳಿಗೂ ತುಂಬ ಮುಖ್ಯವಾಗಿದೆ. ಯಾಕಂದರೆ ಹೆಣ್ಮಕ್ಳು ಮನೆ ನೋಡ್ಕೋತಾರೆ, ಮಕ್ಕಳು ನೋಡ್ಕೋತಾರೆ. ಓಕೆ, ಒಬ್ಬೊಬ್ಬರಂತೂ ಹೊರಗಡೆ ಜಾಬ್ ಕೂಡ ಮಾಡಿಬರ್ತಾರೆ. ಗಂಡನ ನೋಡ್ಕೋಬೇಕು. ಒಳ್ಳೆ ಗಂಡ ಇದ್ದರೆ ಪರವಾಗಿಲ್ಲ, ಕೆಟ್ಟ ಗಂಡ ಇದ್ದರೆ ಅವನ ಟಾರ್ಚರ್ ಸಹನೆ ಮಾಡ್ಕೊಳ್ಳೋದು ಅಲ್ವಾ? ರಿಲೇಷನ್ಶಿಪ್ಪಲ್ಲಿ ಎಲ್ಲ ಮಂದಿ ಮಕ್ಕಳಲ್ಲಿ ಅವ್ರನ್ನ ಎಲ್ಲ ಅವ್ರ ಕಡೆ ಗಮನ ಇಡಬೇಕು. ಹೆಣ್ಮಕ್ಳದು ಒಂದು ದೊಡ್ಡ ಸಾಹಸನೇ ಅಲ್ವಾ? ಆ ಹೆಣ್ಮಕ್ಳಿಗೋಸ್ಕರ ಹೆಣ್ಮಕ್ಳಲ್ಲಿ ಎನರ್ಜಿ ತುಂಬಬೇಕು. ಅವ್ರು ಯಾವಾಗಲೂ ಎನರ್ಜೆಟಿಕ್ ಆಗಿರಬೇಕು.
ಅಂದರೆ ಅವರ ಕ್ಲೀನಿಂಗ್ ಮಾಡ್ಕೋಬೇಕು. ಈ ಎಲ್ಲ ಇಷ್ಟೆಲ್ಲ ಮಾಡಿಬಿಟ್ಟು ಹೆಣ್ಮಕ್ಳಿಗೆ ಅವ್ರ ಮುಖಲಕ್ಷಣನೇ ಹೋಗ್ಬಿಡುತ್ತೆ. ಅವರ ಮುಖದ ಆಭಾ ಮಂಡಲ, ಆಭಾ ಇರುತ್ತಲ್ಲ, ಅದು ಬಿದ್ದು ಹೋಗ್ಬಿಡುತ್ತೆ. ಓಕೆ, ಅಟ್ರಾಕ್ಷನ್ ಇರಲ್ಲ ಮುಖದಲ್ಲಿ. ಯಾಕಂದರೆ ನೀವು ಎನರ್ಜಿ, ಫುಲ್ ಎನರ್ಜಿ ಇದ್ರೇ ಅದು ನಿಮ್ಮ ಮುಖದಲ್ಲಿ, ನಿಮ್ಮ ಶರೀರದಲ್ಲಿ ಅಟ್ರಾಕ್ಷನ್ ಇರೋದಕ್ಕೆ ಸಾಧ್ಯ ಅಲ್ವಾ? ಅದಕ್ಕೋಸ್ಕರ ನೋಡಿ, ಇನ್ನೊಂದು ವಾರದಲ್ಲಿ ನಾನು ಕ್ಲಾಸ್ ಸ್ಟಾರ್ಟ್ ಮಾಡ್ತೀನಿ. ಹಾಗಂತ ನೋಡಿ, ಇವಾಗ ಯಾರೋ ಒಬ್ಬರು ಅವರ ಸಮಸ್ಯೆ ಎಲ್ಲ ನಮಗೆ ಹೇಳಿದ್ರು, ಅವ್ರ ಸಮಸ್ಯೆ ಬಂದು ನನ್ನ ಎನರ್ಜಿನಲ್ಲಿ ಕಾಂಟ್ಯಾಕ್ಟ್ ಆದಾಗ ನಾನು ಲೋ ಆಗಿಬಿಡ್ತೀನಿ. ಅದಕ್ಕೆ ಒಂದು ವೇಳೆ ನೀವು ನಿಮಗೆ ಯಾರೋ ಒಬ್ಬರು ಸಮಸ್ಯೆ ಬಂದು ಹೇಳಿದಾಗ ಕೇಳಲೇಬೇಕಲ್ವ? ನಾವು ಕೇಳಿದಾಗ ನಮ್ಮ ಎನರ್ಜಿ ಲೋ ಆಗುತ್ತೆ. ಇವಾಗ ಹಾಗಂತ ಅವ್ರ ಸಮಸ್ಯೆ ಕೇಳಬಾರ್ದು ಅಂತ ಅಲ್ಲ, ಅವ್ರ ಸಮಸ್ಯೆ ಕೇಳಿಲ್ಲ ಅಂದರೆ ನಾವು ಲೋ ಆಗಲ್ಲ ಅಂತಲೂ ಒಬ್ಬೊಬ್ರು ತಿಳ್ಕೊತಾರೆ. ಯಾಕಂದರೆ ನಾವು ಹುಟ್ಟಿರೋದು ಒಬ್ಬರಿಗೆ ಸಹಾಯ ಮಾಡೋದಕ್ಕೆ ಅಲ್ವಾ? ನಾವು ಒಂದು ದೀಪ ಇದ್ದ ಹಾಗೆ. ದೀಪ ಏನು ಮಾಡುತ್ತೆ? ಬೆಳಕು ಕೊಡುತ್ತೆ. ದೀಪ ಬೆಳಕು ಕೊಡೋ ಕೆಲಸ ಮಾಡಬೇಕು, ಅದ್ರ ಬದಲಾಗಿ ಆರಿ ಹೋಗಬಾರ್ದು. ಆರಿ ಹೋಗೋದಂದ್ರೆ ಏನು? ನಿಮ್ಮ ಔರಾ ಕ್ಲೀನ್ ಇರಲಿಲ್ಲ ಅಂದರೆ ನೀವು ಆರಿ ಹೋಗ್ತೀರ, ನಿಮ್ಮ ಎನರ್ಜಿ ಲೋ ಆಗುತ್ತೆ. ನಿಮ್ಮ ಎನರ್ಜಿ ಯಾವಾಗಲೂ ಹಾಯಲ್ಲಿರಬೇಕು. ಬೇರೆಯವರ ದುಃಖನ ನಾವು ಕಡಿಮೆ ಮಾಡಬೇಕು. ಅವ್ರ ಪಾಪ ದುಃಖದಲ್ಲಿರ್ತಾರೆ, ಏನೋ ಒಂದು ಸಮಸ್ಯೆ ನಮ್ಮ ಮುಂದೆ ಹೇಳ್ತಾರೆ. ಅವ್ರು ಹೇಳಿ ಹೋದಾದಮೇಲೆ ವಾರ ವಾರ ನಮ್ಮ ಔರಾನ ನಾವು ಕ್ಲೀನ್ ಮಾಡಿಕೊಂಡ್ರೆ, ನಮ್ಮ ಆಭಾಮಂಡಲವನ್ನು ನಾವು ಶುದ್ಧ ಮಾಡ್ಕೊಂಡ್ರೆ ನಮ್ಮ ಎನರ್ಜಿ ಆಟೋಮೆಟಿಕ್ಕಾಗಿ ಹಾಯಲ್ಲೇ ಇರುತ್ತೆ. ಓಕೆ, ನಾವು ಚೆನ್ನಾಗಿರ್ತೀವಿ, ಎನರ್ಜಿ ಆಗಿರ್ತೀವಿ, ನೀವು ನಮ್ಮ ಮುಖ ಲಕ್ಷಣನೂ ಚೆನ್ನಾಗಿರುತ್ತೆ, ದೇವತೆ ಕಳೆ ಇರುತ್ತೆ. ನಮ್ಮ ಮನೆಯಲ್ಲೂ ನಮ್ಮ ಎನರ್ಜಿ ಚೆನ್ನಾಗಿದ್ರೆ ನಮ್ಮ ಮನೆ ಸಂಸಾರವನ್ನು ನಾವು ಚೆನ್ನಾಗಿ ನಡೆಸೋದಕ್ಕೆ ಸಾಧ್ಯ ಅಲ್ವಾ? ಸರಿ, ನಿಮ್ಮ ಇಷ್ಟ ಇದ್ರ ಮೇಲೆ ಮಾಡ್ಕೊಳ್ಳಿ, ಒಳ್ಳೇದಿದೆ. ಇನ್ನು ಒಂದು ವಾರದಲ್ಲಿ ನಾನು ಆ ಕ್ಲಾಸ್ನ ಸ್ಟಾರ್ಟ್ ಮಾಡ್ತೀನಿ. ಇದರಲ್ಲಿ ನಂಬರ್ ಕೊಟ್ಟಿರ್ತೀನಲ್ಲ, ಅದಕ್ಕೆ ನೀವು ಯಾರಾದರೂ ಅವರ ರೀಡಿಂಗ್ ಕ್ಲಾಸ್ಗೆ ಜಾಯಿನ್ ಆಗಬೇಕು ಅಂದ್ಕೊಂಡಿರೋರು ಈ ನಂಬರ್ಗೆ ಮೆಸೇಜ್ ಮಾಡಿ, ಓಕೆನಾ? ಸರಿ, ಆಮೇಲೆ ಇವಾಗ ಪಿತೃಪಕ್ಷ ಆದಮೇಲೆ ಸ್ಟಾರ್ಟ್ ಮಾಡ್ತೀನಲ್ವಾ? ಒಂದು ವೇಳೆ ಮಿಸ್ ಆಯಿತು ಅಂದ್ಕೊಳ್ಳಿ, ಯಾರಿಂದನಾದರೂ ಮಿಸ್ ಆದಾಗ, ಮಿಸ್ ಆದಮೇಲೆ ಈ ವಿಡಿಯೋ ನಿಮಗೆ ಸಿಕ್ಕರೆ 3 ತಿಂಗಳಿಗೆ ಒಂದು ಸತಿ ನಾವು ಅವರ ರೀಡಿಂಗ್ ವರ್ಕ್ಶಾಪ್ ನಾವು ಮಾಡ್ತಾನೇ ಇರ್ತೀನಿ. ನೀವು ಯಾವಾಗ ನಿಮಗೆ ಈ ವಿಡಿಯೋ ಸಿಗುತ್ತೆ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ಅವರ ರೀಡಿಂಗ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಓಕೆ, ಮತ್ತು ಮೊದಲೇ ಯಾರು ಜಾಯಿನ್ ಆಗಿದ್ದಾರಲ್ಲ ಅವರು ಮತ್ತೆ ಕ್ಲಾಸ್ ಕೊಡ್ತೀನಲ್ಲ, ಅವರು ಫ್ರೀನಲ್ಲೇ ತಗೊಳ್ಬೋದು. ಓಕೆ, ದುಡ್ಡು ಅಂತ ಅಲ್ಲ, ಇದು ಗುರು ದಕ್ಷಿಣೆ. ಇವಾಗ ನಿಮ್ಮ ಔರಾನ ನಾನು ಕ್ಲೀನ್ ಮಾಡಿದ್ರೆ ಅದು ನನಗೆ ನೆಗೆಟಿವ್ ಎನರ್ಜಿ ಬರುತ್ತೆ, ನನ್ನ ಎನರ್ಜಿ ಲೋ ಆಗುತ್ತೆ. ಆಮೇಲೆ ಸರಿ ಪರವಾಗಿಲ್ಲ, ನಿಮಗೆ ನಾನು ಔರಾ ಕ್ಲೀನಿಂಗ್ ಮಾಡೋದು ಹೇಳಿಕೊಟ್ಟೆ ಅಂತಲೂ ಅಂದ್ಕೊಳ್ಳಿ. ನೀವು ಅದಕ್ಕೆ ಗುರುದಕ್ಷಿಣೆ ಕೊಡಲಿಲ್ಲ ಅಂದಾಗ ಏನಾಗುತ್ತೆ? ನಿಮ್ಮ ಔರಾ ಕ್ಲೀನ್ ಆಗಲ್ಲ, ರಿಪೀಟ್ ಆಗುತ್ತೆ ನಿಮ್ಮ ಮೇಲೇ. ಓಕೆ, ನಾವು ಎಲ್ಲೋ ದೇವರ ಕೇಳೋಕೆ ಹೋಗ್ತೀವಿ, ಪಂಡಿತರ ಹತ್ರ ಹೋಗ್ತೀವಿ, ಹೇಗೆ ನಾವು ಗುರುದಕ್ಷಿಣೆ ಕೊಡ್ತೀವಲ್ಲ ಆ ಥರ ಗುರುದಕ್ಷಿಣೆ ಇದು. ಓಕೆ, ಎನರ್ಜಿ ಎಕ್ಸ್ಚೇಂಜ್ ಅಂತಾರಲ್ಲ ಆ ಥರ. ಓಕೆ, ಸರಿ. ನೀವು ನಿಮ್ಮನ್ನು ಬಿಟ್ಟು ಹೋಗಿರೋ ಆತ್ಮ ಜೊತೆ ಕಾಂಟ್ಯಾಕ್ಟ್ ಆಗಬೇಕು, ಏಂಜಲ್ಗೆ ಕಾಂಟ್ಯಾಕ್ಟ್ ಆಗಬೇಕು, ದೇವ್ರಿಗೆ ಕಾಂಟ್ಯಾಕ್ಟ್ ಆಗಬೇಕು. ಆಮೇಲೆ ಮಕ್ಕಳಾಗ್ತಾಯಿಲ್ಲ, ರಿಲೇಷನ್ಶಿಪ್ಪಲ್ಲಿ ಜಗಳಗಳು ನಡೀತಾ ಇದೆ, ಕುಡೀತಾ ಇದ್ದಾರೆ, ಮದುವೆ ಆಗ್ತಾಯಿಲ್ಲ, ಜಾಬ್ ಇಲ್ಲ, ಜೀವನ ಮಾಡಬಾರ್ದು ಅಂತ ಅನ್ನಿಸ್ಬಿಟ್ಟಿದೆ, ಮಾಟ ಮಂತ್ರ ಮಾಡಿದ್ದಾರೆ. ಓಕೆ, ಆಕಾಶಿಕ್ ರೆಕಾರ್ಡಿಂಗ್ ಅಂದರೆ ನೀವು ಯಾಕೆ ಹುಟ್ಟಿದ್ದೀರಾ, ಏನು ಕೆಲ್ಸಕ್ಕೆ ಹುಟ್ಟಿ ಬಂದಿದ್ದೀರಾ, ಅದೆಲ್ಲ ಏನೇ ಆಗಲಿ A to Z ನೀವು ತಿಳ್ಕೊಬೇಕು ಅಂದರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ. ನಾವು ಒಂದು ವೇಳೆ ಫೋನ್ ಅಟೆಂಡ್ ಮಾಡಲಿಲ್ಲ ಅಂದಾಗ ನೀವು ಮೆಸೇಜ್ ಮಾಡಿ. ಓಕೆ, ಸರಿ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡಿಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.